ಈ ಥರ ಕರು ಹಾಕಿರೋ ಹಸುಗಳನ್ನ ನಾನು ಯಾಕೆ ಮಾರಾಟ ಮಾಡ್ತಾ ಇದ್ದೀನಿ ಅಂದರೆ ಯಾರಿಗೂ ಕೂಡ ಮೋಸ ಹೋಗಬಾರ್ದು, ಆ ಉದ್ದೇಶದಿಂದ ಈ ಥರ ಕರು ಹಾಕಿರೋ ಹಸುಗಳನ್ನ ನಾನು ಮಾರಾಟ ಮಾಡ್ತಾ ಇರೋದು. ಕರು ಹಾಕಿರೋ ಹಸುಗಳನ್ನ ನಾವು ನಾಲ್ಕು ಸತಿ ಅಲ್ಲ ಐದು ಸತಿ ಹಾಲೆಲ್ಲ ಕರ್ದಿ ನೋಡಿ ಚೆಕ್ ಮಾಡಿ ನಾವು ತಗೊಂಡೋಗ್ಬೋದು. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Kote farmers ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಕೂಡ ಸ್ವಾಗತ. ಇವತ್ತೊಂದು ಟಾಪ್ ಬ್ರಿಡ್ ಹೆಚ್ ಎಫ್ ಹಸು ಕಡಿಮೆ ಬಜೆಟ್ಗೆ ಮಾರಾಟಕ್ಕೈತೆ. ರೈತರ ಕೈದಲ್ಲೇ ಆ ಹಸು ಇರೋದು. ಅವರು ಹಸು ಸಾಕಾಣಿಕೆನ ಮಾಡಿದ್ರು, ಅವ್ರ ಹತ್ರ ಸ್ವಂತ ಜಮೀನಿಲ್ಲ, ಅದರಿಂದ ಅವರು ಹುಲ್ಲನ್ನ ಕೊಂಡ್ಕೊಂಡು ಹಸು ಸಾಕಾಣಿಕೆನ ಮಾಡಿದ್ರು. ಈಗ ತುಂಬಾ ಲಾಸ್ ಆಯ್ತು ಅಂತ ಆ ಹಸುಗಳನ್ನ ಮಾರಾಟ ಮಾಡ್ತಾ ಇದ್ದಾರೆ. ಕೊನೆಯದಾಗಿ ಒಂದು ಟಾಪ್ ಬ್ರೀಡ್ ಎಚ್ ಎಫ್ ಹಸು ಉಳ್ದೈತೆ, ಆ ಹಸುನು ಕೂಡ ಈಗ ಮಾರಾಟ ಮಾಡ್ತಾ ಇದ್ದಾರೆ. ಅತಿ ಕಡಿಮೆಗೈತೆ, ಯಾರಿಗಾದ್ರೂ ಉಪಯೋಗ ಆಗತ್ತೆ ಅಂದ್ರೆ ದಯವಿಟ್ಟು ತಗೊಳ್ಳಿ, ತುಂಬಾ ಚೆನ್ನಾಗೈತೆ. ನೋಡಿ ಫ್ರೆಂಡ್ಸ್, ಇದೇ ಹೆಚ್ ಎಫ್ ಹಸು ಇವತ್ತು ಮಾರಾಟಕ್ಕೋಸ್ಕರ ಇರೋದು. ಆದಷ್ಟು ಎಲ್ಲ ಹಸುಗಳನ್ನು ಕೂಡ ನಾನು ಹಳ್ಳಿ ಕಡೆಯಿಂದ ಹುಡುಕಿ ತಗೊಂಡ್ ಬಂದು ಮಾರಾಟನ ಮಾಡೋದು. ನೋಡಿ, ಒಳ್ಳೆ ತೂಕ ಸೈಜು ಹೊಂದಿರೋ ಹಸುನೇ, ಬಟ್ಲು ಕೆಚ್ಚಲು ಹೊಂದೈತೆ, ತುಂಬಾ ಚೆನ್ನಾಗೈತೆ. ಒಳ್ಳೆ ಹಾಲಿನ ಪ್ರಮಾಣನೂ ಕೂಡ ಬೀಳ್ತೈತೆ, ಕರುನು ಕೂಡ ಹಾಕೈತೆ. ಯಾವ ಕರು ಅಂತ ನಿಮಗೆ ಇದೇ ವಿಡಿಯೋದಲ್ಲಿ ಪ್ರೂಫ್ ಸಮೇತನೇ ತೋರಿಸ್ತೀನಿ, ನೋಡ್ಕೊಳ್ಳಿ. ಇದೇ ಕರು ಹಾಕಿರೋದು. ಮತ್ತೆ ಮೇಯದ್ರಲ್ಲಂತೂ ಫಸ್ಟ್ ಕ್ಲಾಸ್ ಐತೆ. ಯಾವುದೇ ಥರದ ಮೇವು ಕೊಡಿ, ಸೀಮೆ ಹುಲ್ಲಾಗ್ಲಿ, ನೆಲದ ಹುಲ್ಲಾಗ್ಲಿ, ಸೈಲೇಜ್ ಆಗಲಿ, ಎಲ್ಲ ಥರದ ಮೇವು ತಿಂದು ಬಿಸಿಲು ವಾತಾವರಣ ಎಲ್ಲಾನು ಕೂಡ ಹೊಂದಿ ಬೆಳೆದಿರೋ ಹಸು ತುಂಬಾನೇ ಚೆನ್ನಾಗೈತೆ. ಒಳ್ಳೆ ತೂಕ ಸೈಜ್ ಐತೆ. ಲೆಂತ್ ಬಂದು ನನ್ನ ಪ್ರಕಾರ ಏಳು ಅಡಿಯಷ್ಟು ಲೆಂತ್ ಐತೆ, ಹೈಟು ನಾಲ್ಕು ಅಡಿಯಷ್ಟು ಹೈಟ್ ಐತೆ, ತುಂಬ ಚೆನ್ನಾಗೈತೆ. ಮತ್ತೆ ಹಾಲಿನ ನರನೂ ಕೂಡ ನೀವು ಚೆಕ್ ಮಾಡ್ಕೋಬೋದು. ಒಳ್ಳೆ ಹಾಲಿನ ನರ ಹಾವಿನ ರೀತಿಯಲ್ಲಿ ಹೋಗೈತೆ. ನಾಲ್ಕು ತೊಟ್ಟನು ಕೂಡ ಒಂದೇ ಸಮ ಇವೆ, ಬಟ್ಲು ಕೆಚ್ಚಲು ಒಂದೈತೆ. ಈ ಸೈಡ್ದು ಕೂಡ ಹಾಲಿನ ನರ ನೀವು ಚೆಕ್ ಮಾಡ್ಕೋಬೋದು. ನಾಲ್ಕು ತೊಟ್ಟನು ಕೂಡ ಸಮ ಐತೆ, ಹಾಲಿನ ನರನೂ ಕೂಡ ಹಾವಿನ ರೀತಿಯಲ್ಲೇ ಉದ್ದಕ್ಕೆ ಹೋಗೈತೆ. ಮತ್ತೆ ಹಾಲು ಕರ್ದಿರೋದು ವಿಡಿಯೋನು ಕೂಡ ನಿಮಗೆ ಪ್ರೂಫ್ ಸಮೇತನೇ ತಿಳಿಸ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಹಾಲು ಕರಿಯೋದಂತೂ ಸ್ಟಾರ್ಟ್ ಮಾಡಿದ್ದಾರೆ. ದಯವಿಟ್ಟು ಈ ವಿಡಿಯೋನ ಕೊನೆ ತನಕ ನೋಡಿ. ಆದಷ್ಟು ನಿಮಗೆ ಎಷ್ಟು ಹಾಲಿನ ಪ್ರಮಾಣ ಬರ್ತೈತೆ ಮತ್ತೆ ಸಾಧು ಗುಣ ಯಾವ ಥರ ಐತೆ ಎಲ್ಲಾನು ಕೂಡ ನಿಮಗೆ ಪ್ರೂಫ್ ಸಮೇತನೇ ಸಿಗತ್ತೆ. ಆದಷ್ಟು ನಾನು ಕಷ್ಟಪಟ್ಟು ಈ ಥರ ವಿಡಿಯೋಸ್ಗಳನ್ನ ಮಾಡ್ತಾ ಇದ್ದೀನಿ, ಯಾಕಂದರೆ ನಿಮಗೆ ಎಲ್ಲಾನು ಕೂಡ ಪ್ರೂಫ್ ಸಮೇತನೇ ಸಿಗಲಿ. ಸಾಧು ಗುಣ ಯಾವ ಥರ ಐತೆ, ಹಾಲಿನ ಪ್ರಮಾಣ ಎಷ್ಟು ಬೀಳ್ತೈತೆ, ಮತ್ತು ಮೇಯದ್ರಲ್ಲಿ ಯಾವ ಥರ ಐತೆ ಅಂತ ಎಲ್ಲಾನು ಕೂಡ ನಿಮಗೆ ಪ್ರೂಫ್ ಸಮೇತನೇ ತಿಳಿಸ್ತಾ ಇದ್ದೀನಿ. ಈ ಥರ ಕರು ಹಾಕಿರೋ ಹಸುಗಳನ್ನ ನಾನು ಯಾಕೆ ಮಾರಾಟ ಮಾಡ್ತಾ ಇದ್ದೀನಿ ಅಂದರೆ ಯಾರಿಗೂ ಕೂಡ ಮೋಸ ಹೋಗಬಾರ್ದು, ಆ ಉದ್ದೇಶದಿಂದ ಈ ಥರ ಕರು ಹಾಕಿರೋ ಹಸುಗಳನ್ನ ನಾನು ಮಾರಾಟ ಮಾಡ್ತಾ ಇರೋದು. ಕರು ಹಾಕಿರೋ ಹಸುಗಳನ್ನ ನಾವು ನಾಲ್ಕು ಸತಿ ಅಲ್ಲ ಐದು ಸತಿ ಹಾಲೆಲ್ಲ ಕರ್ದಿ ನೋಡಿ ಚೆಕ್ ಮಾಡಿ ನಾವು ತಗೊಂಡೋಗ್ಬೋದು. ಯಾವ ತೊಟ್ಟಲ್ಲಿ ಹಾಲು ಕಮ್ಮಿ ಬೀಳ್ತೈತೆ, ಯಾವ ತೊಟ್ಟಲ್ಲಿ ಹಾಲು ಬೀಳ್ತಾ ಇಲ್ಲ, ಎಷ್ಟು ಪ್ರಮಾಣ ಹಾಲು ಕೊಡ್ತೈತೆ, ಸಾಧು ಗುಣ ಯಾವ ಥರ ಐತೆ, ಮೇಯೋದ್ರಲ್ಲಿ ಯಾವ ಥರ ಐತೆ ಅಂತ ನೀವೇ ಕಣ್ಮುಂದೆನೆ ಪ್ರೂಫ್ ಸಮೇತನೇ ನೋಡಿ ನೀವು ಹಸುಗಳನ್ನ ತಗೋಬೋದು. ಅದರಿಂದ ನಾನು ಕರು ಹಾಕಿರೋ ಹಸುಗಳನ್ನ ಮಾರಾಟ ಮಾಡ್ತಾ ಇದ್ದೀನಿ. ಗಬ್ಬದ ಹಸುಗಳನ್ನ ನಾವು ಮಾರಾಟ ಮಾಡಿದ್ರೆ ಎಕ್ಸಾಕ್ಟ್ಲಿ ಇಷ್ಟೇ ಲೀಟ್ರ್ ಹಾಲು ಕೊಡುತ್ತೆ ಅಂತ ನಾವು ಹೇಳೋಕ್ಕಾಗಲ್ಲ. ಈಗ ಹೆಚ್ಚು ಕಮ್ಮಿ ಕೊಟ್ಬಿಡ್ತು ಅಂದ್ರು Kote farmers ನಮಗೆ ಮೋಸ ಮಾಡಿಬಿಟ್ರು ಅಂತ ಆ ಮಾತು ಬರುತ್ತೆ. ಅದಕ್ಕೋಸ್ಕರ ನಾನು ಕರು ಹಾಕಿರೋ ಹಸುಗಳನ್ನ ಮಾರಾಟ ಮಾಡಿದ್ರೆ ಯಾರಿಗೂ ಮೋಸ ಹೋಗಲ್ಲ, ಎಲ್ಲರಿಗೂ ಕೂಡ ಒಳ್ಳೇದಾಗತ್ತೆ. ಅವರೇ ಹಾಲೆಲ್ಲ ಕರ್ದಿ ನಾಲ್ಕು ಸತಿ ಅಲ್ಲ ಐದು ಸತಿ ಚೆಕ್ ಮಾಡಿ ತಗೊಂಡೋಗ್ಲಿ. ಮತ್ತೆ ಯಾವ ಕರು ಕರು ಹಾಕಿ ಎಷ್ಟು ದಿನ ಆಗೈತೆ ಎಲ್ಲನೂ ಕೂಡ ಅವರು ಚೆಕ್ ಮಾಡಿ ತಗೊಂಡೋದ್ರೆ ಯಾರಿಗೂ ಮೋಸ ಹೋಗಲ್ಲ, ಯಾರ್ದು ದುಡ್ಡು ಕೂಡ ವೇಸ್ಟ್ ಆಗಲ್ಲ. ಆ ಉದ್ದೇಶದಿಂದ ನಾನು ಈ ಥರ ಕರು ಹಾಕಿರೋ ಹಸುಗಳನ್ನ ನಾನು ಮಾರಾಟ ಮಾಡ್ತಾ ಇದ್ದೀನಿ. ಆದಷ್ಟು ಒಳ್ಳೆ ಒಳ್ಳೆ ಬ್ರೀಡ್ ಹಸುಗಳನ್ನೇ ತಗೊಂಡ್ ಬಂದು ಮಾರಾಟ ಮಾಡ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಸಾಧು ಗುಣ ನೀವೇ ಚೆಕ್ ಮಾಡ್ಕೊಳ್ಳಿ. ಒಬ್ರು ಹೆಂಗಸರು ಹಾಲು ಕರೀತಾರದು ಯಾವುದೇ ಕಾಲು ಎತ್ತದಾಗ್ಲಿ ಒದೆದಾಗ್ಲಿ ಯಾವುದೇ ಥರದ ಸಮಸ್ಯೆ ಇಲ್ಲ. ಮತ್ತೆ ನಮ್ಮ ಹಳ್ಳಿ ಕಡೆ ಹೆಂಗಸ್ರೇ ಜಮೀನುಗಳಲ್ಲಿ ಬುಟ್ಟಿ ಹಸುಗಳನ್ನ ಮೇಯಿಸೋದು, ಒದೆಯೋದಾಗ್ಲಿ ತೀವೋದಾಗ್ಲಿ ಒಡೆಯೋದಾಗ್ಲಿ ಯಾವುದೇ ಥರದ ಹಸುಗಳು ನಮ್ಮ ಹಳ್ಳಿ ಕಡೆ ಸಾಕದೇ ಇಲ್ಲ. ತುಂಬ ಚೆನ್ನಾಗೈತೆ ಹಸು ಮಾತ್ರ, ಒಳ್ಳೆ ಬ್ರೀಡ್ ಹಸು, ಒಳ್ಳೆ ಸಾಧು ಗುಣ ಹೊಂದಿರೋ ಹಸು. ಮತ್ತೆ ಮೇಯೋದ್ರಲ್ಲಂತೂ ನೀವೇ ಕಣ್ಮುಂದೆನೆ ಪ್ರೂಫ್ ಸಮೇತನೇ ನೋಡಿದ್ರ. ಸೀಮೆ ಹುಲ್ ಕೊಟ್ರು ತಿನ್ನತ್ತೆ, ನೆಲದ ಹುಲ್ ಕೊಟ್ರು ತಿನ್ನತ್ತೆ. ಮತ್ತೆ ಹೈಟು ನಾಲ್ಕು ಅಡಿಯಷ್ಟು ಹೈಟ್ ಐತೆ, ಲೆಂತು ಏಳು ಅಡಿಯಷ್ಟು ಲೆಂತ್ ಐತೆ. ಒಳ್ಳೆ ಸಾಕಾಣಿಕೆ ಕೊಂಬನ್ನು ಕೂಡ ಹೊಂದೈತೆ. ಮತ್ತೆ ಒಳ್ಳೆ ಹಾಲಿನ ಪ್ರಮಾಣನೂ ಕೂಡ ಬಿದ್ದೈತೆ. ಮತ್ತೆ ಹಾಲಿನ ನರಗಳು ನೀವೇ ಕಣ್ಮುಂದೆನೆ ನೋಡಿರ್ಬೋದು, ಎಲ್ಲ ಪ್ರೂಫ್ ಸಮೇತನೇ ತಿಳಿಸ್ತಾ ಇದ್ದೀನಿ. ಮತ್ತೆ ಕರು ಹಾಕಿ ಹದಿನೆಂಟು ದಿನ ಆಗೈತೆ, ಓರ್ ಕರು ಹಾಕಿರೋದು. ಓರ್ ಕರುನ ಅವರು ಕೊಟ್ಬಿಟ್ಟಿದ್ದಾರೆ. ಕರು ಹಾಕಿ ಕೇವಲ ಹದಿನೆಂಟು ದಿನ ಆಗಿರೋದ್ರಿಂದ ಇನ್ನೂ ಕೂಡ ಗಲೀಜು ಸ್ವಲ್ಪ ಸ್ವಲ್ಪ ಆಚೆ ಬೀಳ್ತಾನೆ ಐತೆ. ಬೇಕಾದ್ರೆ ನೀವು ಕಣ್ಮುಂದೆನೆ ನೋಡಿ ತಗೋಬೋದು. ಕರು ಹಾಕಿ ಪಕ್ಕ ಹದಿನೆಂಟು ದಿನ ಆಗೈತೆ, ಓರ್ ಕರು ಹಾಕಿತ್ತು, ಅವ್ರು ಕೊಟ್ಬಿಟ್ಟಿದ್ದಾರೆ. ಇನ್ನೂ ಸ್ವಲ್ಪ ಸ್ವಲ್ಪ ಗಲೀಜು ಆಚೆ ಬೀಳ್ತಾನೆ ಐತೆ. ಮತ್ತೆ ಯಾವುದೇ ಥರದ ಕೈ ತಿಂಡಿಗಳನ್ನ ಜಾಸ್ತಿ ಪ್ರಮಾಣದಲ್ಲಿ ಯೂಸ್ ಮಾಡ್ತಾ ಇಲ್ಲ. ಜಸ್ಟು ಗೋಧಿ ಬೂಸ ಮತ್ತು ನಂದಿನಿ ಫೀಡು ಒಂದು ಕೆ ಜಿಯಷ್ಟು ಕೊಡ್ತಾ ಇದ್ದಾರೆ. ಗೋಧಿ ಬೂಸ ಒಂದು ಡಬ್ಬ ಅಷ್ಟು ಕೊಡ್ತಾರೆ. ಒಂದು ಡಬ್ಬ ಅಂದರೆ ಅರ್ಧ ಕೆ ಜಿ ಬರ್ಬೋದು ಅಷ್ಟು ಗೋಧಿ ಬೂಸನ ಕೊಡ್ತಾ ಇದ್ದಾರೆ. ಮತ್ತು ಕೈ ತಿಂಡಿ ನಂದಿನಿ ಫೀಡನ್ನು ಕೊಡ್ತಾ ಇದ್ದಾರೆ. ಯಾವುದೇ ಶಂಗೆ ಹಿಂಡಿ ಆಗಲಿ ಕಾರ್ಗಿಲ್ ಫೀಡ್ ಆಗಲಿ ಯಾವುದೇ ಥರದ ಕೈ ತಿಂಡಿಗಳನ್ನ ಜಾಸ್ತಿ ಬಳಸ್ತಾ ಇಲ್ಲ. ನಂದಿನಿ ಫೀಡು ಒಂದು ಕೆ ಜಿ, ಗೋಧಿ ಬೂಸ ಅರ್ಧ ಕೆ ಜಿಯಷ್ಟು ಬೆಳಗ್ಗೆ ಸಂಜೆ ಯೂಸ್ ಮಾಡ್ತಾ ಇದ್ದಾರೆ. ಮತ್ತು ಹಾಲಿನ ಪ್ರಮಾಣ ಬೆಳಗ್ಗೆ ಎಂಟು ಲೀಟ್ರಷ್ಟು ಹಾಲಿನ ಪ್ರಮಾಣ ಬೀಳ್ತೈತೆ, ಸಂಜೆ ಏಳುವರೆ ಲೀಟ್ರಷ್ಟು ಹಾಲಿನ ಪ್ರಮಾಣ ಬೀಳ್ತೈತೆ. ಮತ್ತು ಮೇವು ನೆಲದ ಹುಲ್ಲು ತಿಂತೈತೆ ಮತ್ತು ಸೀಮೆ ಹುಲ್ಲು ತಿನ್ನಿಸ್ತಾ ಇದ್ದಾರೆ. ಯಾವುದೇ ಥರದ ಸೈಲೇಜನ್ನು ಕೊಡ್ತಾ ಇಲ್ಲ. ಒಳ್ಳೆ ಪ್ರಮಾಣದಲ್ಲಿ ಕೈ ತಿಂಡಿಗಳನ್ನ ಕೊಟ್ಟು ಕರಿತೀನಿ ಅಂದರೆ ಒಂದು ಟೈಮ್ಗೆ ಒಂಬತ್ತು ಲೀಟ್ರಷ್ಟು ಹಾಲು ಕರಿಬೋದು. ಹೋದನೇ ಸೂಲಲ್ಲೇ ಒಂದು ಟೈಮ್ಗೆ ಒಂಬತ್ತು ಲೀಟ್ರಷ್ಟು ಹಾಲು ಕೊಟ್ಟೈತೆ. ಈ ಸೋಲಲ್ಲೂ ಕೂಡ ಒಂಬತ್ತು ಲೀಟ್ರ್ ಹಾಲಂತೂ ಪಕ್ಕ ಕರಿಬೋದು, ಅದಕ್ಕಿಂತ ಜಾಸ್ತಿನೇ ಕರಿಬೋದು. ಕೈ ತಿಂಡಿಗಳನ್ನ ಕೊಟ್ಟು ಒಳ್ಳೆ ಸೈಲೇಜ್ ಕೊಟ್ಟು ಕರಿತೀನಿ ಅಂದರೆ ಹತ್ತು ಲೀಟ್ರ್ ಗಂಟನೂ ಕರಿಬೋದು. ಒಳ್ಳೆ ತೂಕ ಸೈಜು ಹೊಂದಿರೋ ಹಸು, ಏಳು ಅಡಿಯಷ್ಟು ಲೆಂತ್ ಐತೆ, ನಾಲ್ಕು ಅಡಿಯಷ್ಟು ಹೈಟ್ ಐತೆ. ಒಳ್ಳೆ ಬ್ರೀಡ್ ಹಸುನೇ, ತುಂಬಾ ಚೆನ್ನಾಗೈತೆ. ಜಸ್ಟು ಸೀಮೆ ಹುಲ್ಲಿಗೆ ಮತ್ತು ಒಂದೂವರೆ ಕೆ ಜಿ ತಿಂಡಿಗೆ ಏಳುವರೆ ಎಂಟು ಲೀಟ್ರಷ್ಟು ಹಾಲು ಕೊಡ್ತೈತೆ. ಕೈ ತಿಂಡಿಗಳನ್ನ ಜಾಸ್ತಿ ಕೊಟ್ಟರೆ ಒಂಬತ್ತು ಲೀಟ್ರ್ ಗಂಟ ಒಂದು ಟೈಮ್ಗೆ ಹಾಲು ಕರಿಬೋದು. ಮತ್ತು ಮೂರನೇ ಸೋಲು ಓರ್ ಕರು ಹಾಕಿರೋದು ಹೊಸ್ಬಾಯಿ, ಮೂರನೇ ಸೋಲು ಓರ್ ಕರು ಹಾಕಿರೋದು. ಈಗ ಹಾಕಿರೋದೇ ಮೂರನೇ ಕರು ಹಾಕಿರೋದು, ಓರ್ ಕರು ಹೊಸ್ಬಾಯಿ ಆಗೈತೆ. ಹಸುದು ಬೆಲೆ ಬಂದು ಅರವತ್ತ ಐದು ಸಾವಿರ ರೂಪಾಯಿ. ಯಾರಿಗಾದ್ರೂ ಬೇಕಿದ್ರೆ ದಯವಿಟ್ಟು ಕಾಲ್ ಮಾಡಿ, ಇಲ್ಲ ಅಂದ್ರೆ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ. ಹಸು ಅಂತೂ ಒಳ್ಳೆ ಬ್ರೀಡ್ ಹಸುನೇ. ಒಳ್ಳೆ ಕೈ ತಿಂಡಿಗಳನ್ನ ಕೊಟ್ಟು, ಹೊಟ್ಟೆ ತುಂಬ ಮೇವನ್ನ ಕೊಟ್ಟು ಕರಿತೀನಿ ಅಂದ್ರೆ ಒಂದು ಟೈಮ್ಗೆ ಒಂಬತ್ತು ಲೀಟ್ರ್ ಗಂಟ ಹಾಲು ಕರಿಬೋದು. ಒಳ್ಳೆ ತೂಕ ಸೈಜ್ ಹೊಂದೈತೆ, ತುಂಬಾ ಚೆನ್ನಾಗೈತೆ. ಪ್ರೆಸೆಂಟೇ ಏಳುವರೆ, ಸಂಜೆ ಬೆಳಗ್ಗೆ ಎಂಟು ಲೀಟ್ರಷ್ಟು ಹಾಲು ಕೊಡ್ತೈತೆ. ನಾರ್ಮಲ್ ಆಗಿ ಫೀಡು ಗೋಧಿ ಬೂಸ ಅರ್ಧ ಕೆ ಜಿ, ನಂದಿನಿ ಫೀಡು ಒಂದು ಕೆ ಜಿ ಕೊಡ್ತಾ ಇದ್ರೆ ಇನ್ನೂ ಕೂಡ ಗಲೀಜು ಸ್ವಲ್ಪ ಸ್ವಲ್ಪ ಆಚೆ ಬೀಳ್ತಾನೆ ಐತೆ. ಒಳ್ಳೆ ಕೈ ತಿಂಡಿಗಳನ್ನ ಕೊಟ್ಟು ಒಳ್ಳೆ ಆಹಾರನ ಕೊಟ್ಟು ನಾವು ಕರಿತೀವಿ ಅಂದ್ರೆ ಒಂದು ಟೈಮ್ಗೆ ಒಂಬತ್ತು ಲೀಟ್ರಷ್ಟು ಹಾಲು ಕರಿಬೋದು. ಪ್ರೆಸೆಂಟ್ ಈಗ ಎಂಟು ಲೀಟ್ರ್ ಹಾಲು ಕೊಡ್ತೈತೆ, ಅದೇ ಗಟ್ಟಿ. ಬೇಕಾದರೆ ನೋಡಿ, ಯಾರಿಗಾದ್ರೂ ಇಷ್ಟ ಇದ್ದರು ಬನ್ನಿ, ನಾಲ್ಕು ಸತಿ ಹಾಲೆಲ್ಲ ಕರ್ದು ನೋಡಿ ಚೆಕ್ ಮಾಡಿ ತಗೊಂಡೋಗ್ಬೋದು. ಆದಷ್ಟು ನನ್ನ ಮಾಹಿತಿ, ನನ್ನ ವೀಡಿಯೋಸ್ಗಳು ಏನಾದರೂ ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಲು ಕರ್ದಿರೋದನ್ನು ಕೂಡ ನೀವು ಚೆಕ್ ಮಾಡ್ಕೋಬೋದು. ಎಲ್ಲನೂ ಕೂಡ ನಿಮಗೆ ಪ್ರೂಫ್ ಸಮೇತನೇ ತೋರಿಸಿದ್ದೀನಿ. ನನ್ನ ಮಾಹಿತಿ ಇಷ್ಟ ಆಗಿರ್ಬೋದು, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದಂತೂ ಮರಿಬೇಡಿ.